ಎಲ್ರಿಗೂ ನಮಸ್ಕಾರ. ಇವತ್ತು ನಾವೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ನಾವು ತಿನ್ನೋ ಊಟ ನಮ್ಮ ಹೊಟ್ಟೆಯೊಳಗೆ ಹೋದ್ಮೇಲೆ ಅದರ ಕಥೆ ಏನಾಗತ್ತೆ, ಬಾಯಿಂದ ಶುರುವಾಗಿ ಅದು ನಮಗೆ ಶಕ್ತಿ ಕೊಡೋವರೆಗೂ ಅದರ ಜರ್ನಿ ಹೇಗಿರುತ್ತೆ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಸರಿ, ಹಾಗಿದ್ರೆ ಶುರು ಮಾಡೋಣ ಅಲ್ವಾ? ನಾವು ದಿನಾ ಊಟ ಮಾಡ್ತೀವಿ, ಆದ್ರೆ ನಾವು ತಿಂದ ಆಹಾರ ನಮ್ಮ ದೇಹದೊಳಗೆ ಹೋದ್ಮೇಲೆ ನಿಜವಾಗ್ಲೂ ಏನಾಗತ್ತೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದಿರಾ? ನೋಡೋಕೆ ಇದೊಂದು ಸಿಂಪಲ್ ಪ್ರಶ್ನೆ ಅನ್ಸ್ಬೋದು, ಆದರೆ ಇದ್ರ ಹಿಂದೆ ಒಂದು ತುಂಬಾನೇ ಸಂಕೀರ್ಣವಾದ ಆದರೆ ಅಷ್ಟೇ ಅದ್ಭುತವಾದ ಒಂದು ಪ್ರಕ್ರಿಯೆ ಇದೆ. ಈ ಪ್ರಯಾಣಕ್ಕೆ ಒಂದು ಮ್ಯಾಪ್ ಬೇಕಲ್ವಾ? ಹಾಗಿದ್ರೆ ನಮ್ಮ ಜೀರ್ಣಾಂಗ ವ್ಯೂಹವನ್ನೇ ಆ ಮ್ಯಾಪ್ ಅಂದ್ಕೊಳ್ಳೋಣ. ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ನಮ್ಮ ಬಾಯಿಂದ ಶುರುವಾಗಿ ಗುದದ್ವಾರದವರೆಗೂ ಹೋಗುವ ಒಂದು ಉದ್ದವಾದ ಟ್ಯೂಬ್. ಈ ಟ್ಯೂಬ್ನ ಪ್ರತಿಯೊಂದು ಭಾಗಕ್ಕೂ ಅದರದೇ ಆದ ಸ್ಪೆಷಲ್ ಕೆಲಸ ಇದೆ. ಎಲ್ಲವೂ ಪರ್ಫೆಕ್ಟಾಗಿ ಡಿಸೈನ್ ಆಗಿದೆ. ಸರಿ, ಈ ಪ್ರಯಾಣ ಎಲ್ಲಿಂದ ಶುರುವಾಗುತ್ತೆ? ಖಂಡಿತವಾಗಿಯೂ ನಮ್ಮ ಬಾಯಿಂದ. ಇಲ್ಲೇ ನೋಡಿ, ಜೀರ್ಣಕ್ರಿಯೆಯ ಮೊದಲ ಸ್ಟೆಪ್ ಶುರುವಾಗೋದು. ಇದು ಬರೀ ಆಹಾರವನ್ನ ಜಗಿಯೋದು ಅಷ್ಟೇ ಅಲ್ಲ, ಇಲ್ಲಿ ಕೆಲವು ಇಂಪಾರ್ಟೆಂಟ್ ಕೆಮಿಕಲ್ ರಿಯಾಕ್ಷನ್ಗಳಿಗೂ ಚಾಲನೆ ಸಿಗ್ಬಿಡುತ್ತೆ. ನಮ್ಮ ಬಾಯಲ್ಲಿ ಮುಖ್ಯವಾಗಿ ಎರಡು ಕೆಲಸಗಳು ನಡೆಯುತ್ತೆ. ಒಂದು, ನಮ್ಮ ಹಲ್ಲುಗಳು ಆಹಾರವನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ತವೆ. ಇದಕ್ಕೆ ದೈಹಿಕ ಜೀರ್ಣಕ್ರಿಯೆ ಅಂತ ಹೇಳ್ತೀವಿ. ಅದೇ ಟೈಮಲ್ಲಿ ನಮ್ಮ ಬಾಯಲ್ಲಿರುವ ಲಾಲಾರಸ ಗ್ರಂಥಿಗಳು ಲಾಲಾರಸವನ್ನ ಅಥವಾ ಜೊಲ್ಲನ್ನ ಬಿಡುಗಡೆ ಮಾಡ್ತವೆ. ಈ ಜೊಲ್ಲು ಬರೀ ನೀರಲ್ಲ, ಇದರಲ್ಲೇ ರಾಸಾಯನಿಕ ಜೀರ್ಣಕ್ರಿಯೆಯನ್ನ ಶುರು ಮಾಡುವ ಶಕ್ತಿ ಇದೆ.
ಈ ಸ್ಲೈಡ್ ನೋಡಿ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಮ ಲಾಲಾರಸಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ಈ ಸಿಂಪಲ್ ಪ್ರಯೋಗ ತೋರ್ಸತ್ತೆ. ನೋಡಿ, ಪ್ರಣಾಳ ಎನಲ್ಲಿ ಪಿಷ್ಟದ ಜೊತೆ ಲಾಲಾರಸವನ್ನ ಮಿಕ್ಸ್ ಮಾಡಿದ್ದಾರೆ. ಆಮೇಲೆ ಅಯೋಡಿನ್ ಹಾಕಿದ್ರೂ ಏನೂ ಕಲರ್ ಚೇಂಜ್ ಆಗಲ್ಲ. ಆದರೆ ಪ್ರಣಾಳ ಬಿನಲ್ಲಿ ಲಾಲಾರಸ ಇಲ್ಲ, ಬರೀ ಪಿಷ್ಟ ಇದೆ. ಅಲ್ಲಿ ಅಯೋಡಿನ್ ಹಾಕಿದ ತಕ್ಷಣ ನೀಲಿ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಅಂದ್ರೇನ್ ಗೊತ್ತಾಯ್ತು? ನಮ್ಮ ಲಾಲಾರಸ ಆ ಪಿಷ್ಟವನ್ನ ಬೇರೆ ಯಾವುದೋ ವಸ್ತುವಾಗಿ ಬದಲಾಯಿಸಿದೆ ಅಂತ ಆಯ್ತು.
ಹಾಗಿದ್ರೆ ಈ ಮ್ಯಾಜಿಕ್ ಮಾಡಿದ್ಯಾರೋ? ಈ ಬದಲಾವಣೆಗೆ ಕಾರಣ ಏನು? ಅದಕ್ಕೆ ಉತ್ತರ ಲಾಲಾರಸದ ಅಮೈಲೇಸ್ ಅನ್ನೋ ಒಂದು ಕಿಣುವ. ಇದೊಂದು ರೀತಿ ಜೈವಿಕ ವೇಗವರ್ಧಕ. ಇದು ಪಿಷ್ಟದಂತಹ ದೊಡ್ಡ ಸಂಕೀರ್ಣ ಅಣುಗಳನ್ನ ಒಡೆದು ಸರಳ ಸಕ್ಕರೆಯಾಗಿ ಪರಿವರ್ತಿಸುತ್ತೆ. ಅಂದ್ರೆ ಜೀರ್ಣಕ್ರಿಯೆಯ ಮೊದಲ ರಾಸಾಯನಿಕ ಹಂತ ನಮ್ಮ ಬಾಯಲ್ಲೇ ಮುಗಿದೋಗುತ್ತೆ. ಬಾಯಲ್ಲಿ ಚೆನ್ನಾಗಿ ಚೆಗೆದ ಮೇಲೆ ಆಹಾರ ಮುಂದೆ ಹೋಗ್ಬೇಕಲ್ವಾ? ಅದು ಅನ್ನನಾಳದ ಮೂಲಕ ಕೆಳಗೆ ಹೋಗುತ್ತೆ. ಇದು ಸುಮ್ಮನೆ ಗುರುತ್ವಾಕರ್ಷಣೆಯಿಂದ ಕೆಳಗೆ ಬೀಳೋದಲ್ಲ, ಬದಲಾಗಿ ಪೆರಿಸ್ಟಾಲ್ಸಿಸ್ ಅಂತ ಒಂದು ಅಲೆಯ ತರಹದ ಚಲನೆ ಆಗುತ್ತೆ. ಅನ್ನನಾಳದ ಸ್ನಾಯುಗಳು ಹಿಗ್ಗೋದು ಕುಗ್ಗೋದ್ರಿಂದ ಆಹಾರ ನಿಧಾನವಾಗಿ ಕೆಳಗೆ ತಳ್ಳಲ್ಪಡುತ್ತೆ. ಈ ಚಲನೆ ಇಡೀ ಜೀರ್ಣಾಂಗವ್ಯೂಹದ ಉದ್ದಕ್ಕೂ ನಡೆಯುತ್ತೆ.
ಸರಿ, ನಮ್ಮ ಪ್ರಯಾಣದ ಮುಂದಿನ ನಿಲ್ದಾಣ ಜಠರ, ಅಂದ್ರೆ ನಮ್ಮ ಹೊಟ್ಟೆ. ಇದೊಂದು ದೊಡ್ಡ ಸ್ನಾಯುಗಳಿಂದ ಮಾಡಿರೋ ಅಂಗ. ಆಹಾರ ಇಲ್ಲಿಗೆ ಬಂದ ತಕ್ಷಣ ಇಲ್ಲಿನ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗುತ್ತೆ. ಇದೊಂದು ಹೈಲಿ ಅಸಿಡಿಕ್, ಅಂದ್ರೆ ಆಮ್ಲೀಯ ವಾತಾವರಣ ಇರೋ ಜಾಗ.
ನಮ್ಮ ಜಠರದ ಒಳಗೋಡೆಗಳಲ್ಲಿರೋ ಗ್ರಂಥಿಗಳು ಮೂರು ಇಂಪಾರ್ಟೆಂಟ್ ವಸ್ತುಗಳನ್ನ ಸ್ರವಿಸ್ತವೆ. ಮೊದಲನೇದು ಹೈಡ್ರೋಕ್ಲೋರಿಕ್ ಆಮ್ಲ. ಇದು ಪೆಪ್ಸಿನ್ ಅನ್ನೋ ಕಿಣ್ವ ಆಕ್ಟಿವೇಟ್ ಆಗೋಕೆ ಬೇಕಾದ ಆಮ್ಲೀಯ ವಾತಾವರಣವನ್ನ ಸೃಷ್ಟಿ ಮಾಡುತ್ತೆ. ಈ ಪೆಪ್ಸಿನ್ ಏನ್ ಮಾಡುತ್ತೆ ಅಂದ್ರೆ ಪ್ರೋಟೀನ್ಗಳ ಜೀರ್ಣಕ್ರಿಯೆಯನ್ನ ಶುರು ಮಾಡುತ್ತೆ. ಮೂರನೇದು ಲೋಳೆ, ಅಂದ್ರೆ ಮ್ಯೂಕಸ್. ಇಷ್ಟು ಸ್ಟ್ರಾಂಗ್ ಆಸಿಡ್ನಿಂದ ನಮ್ಮ ಹೊಟ್ಟೆಯ ಗೋಡೆಗಳಿಗೆ ಏನೂ ಆಗ್ಬಾರ್ದು ಅಲ್ವಾ? ಅದಕ್ಕೆ ಈ ಮ್ಯೂಕಸ್ ಒಂದು ರಕ್ಷಣಾ ಕವಚದ ಥರ ಕೆಲಸ ಮಾಡುತ್ತೆ. ಎಂಥ ಅದ್ಭುತ ಸಿಸ್ಟಮ್ ನೋಡಿ!
ಜಠರದಿಂದ ಆಹಾರ ಇನ್ನು ಮುಂದೆ ಜೀರ್ಣಾಂಗ ವ್ಯೂಹದ ಅತೀ ಉದ್ದವಾದ ಭಾಗಕ್ಕೆ ಬರುತ್ತೆ. ಅದೇ ಸಣ್ಣ ಕರಳು. ನಾವು ತಿಂದ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತೆ ಕೊಬ್ಬು ಎಲ್ಲವೂ ಕಂಪ್ಲೀಟಾಗಿ ಜೀರ್ಣ ಆಗುವ ಜಾಗನೇ ಇದು.
ಆದ್ರೆ ಸಣ್ಣ ಕರುಳು ಈ ದೊಡ್ಡ ಕೆಲಸವನ್ನ ಒಬ್ಬಂಟಿಯಾಗಿ ಮಾಡಲ್ಲ. ಅದಕ್ಕೆ ಹೆಲ್ಪ್ ಮಾಡೋಕೆ ಎರಡು ಪ್ರಮುಖ ಸಹಾಯಕ ಅಂಗಗಳಿವೆ. ಒಂದು ಯಕೃತ್, ಅಂದ್ರೆ ಲಿವರ್. ಇನ್ನೊಂದು ಮೇದೋಜೀರಕ ಗ್ರಂಥಿ, ಅಂದ್ರೆ ಪ್ಯಾಂಕ್ರಿಯಾಸ್. ಯಕೃತ್ತು ಪಿತ್ತರಸವನ್ನ ಉತ್ಪಾದನೆ ಮಾಡಿದ್ರೆ, ಪ್ಯಾಂಕ್ರಿಯಾಸ್ ಟ್ರಿಪ್ಸಿನ್ ಮತ್ತೆ ಲೈಪೇಸ್ನಂತಹ ಪವರ್ಫುಲ್ ಕಿಣ್ವಗಳನ್ನ ಹೊಂದಿರೋ ಮೇದೋಜೀರಕ ರಸವನ್ನ ಕಳಿಸುತ್ತೆ.
ನೋಡಿ, ಕೊಬ್ಬು ಅಥವಾ ಫ್ಯಾಟ್ಸ್ ನೀರಿನಲ್ಲಿ ಕರಗಲ್ಲ. ಹಾಗಾಗಿ ಅದನ್ನ ಜೀರ್ಣ ಮಾಡೋದು ಸ್ವಲ್ಪ ಟ್ರಿಕ್ಕಿ. ಇಲ್ಲೇ ಪಿತ್ತರಸದಲ್ಲಿರೋ ಲವಣಗಳು ಹೀರೋ ಥರ ಎಂಟ್ರಿ ಕೊಡೋದು. ಅವು ಕೊಬ್ಬಿನ ದೊಡ್ಡ ದೊಡ್ಡ ಗ್ಲೋಬ್ಯೂಲ್ಸ್ಗಳನ್ನ ಒಡೆದು ಸಣ್ಣ ಸಣ್ಣ ಹನಿಗಳಾಗಿ ಮಾಡ್ತವೆ. ಇದು ಹೇಗೆ ಅಂದ್ರೆ ಸೋಪು ಕೊಳೆಯನ್ನ ಹೇಗೆ ಬಿಡಿಸ್ತೋ ಹಾಗೆ. ಈ ಪ್ರೋಸೆಸ್ಗೆ ಎಮಲ್ಸೀಕರಣ ಅಂತ ಹೆಸರು. ಹೀಗೆ ಮಾಡೋದ್ರಿಂದ ಕಿಣ್ವಗಳು ಆ ಕೊಬ್ಬಿನ ಮೇಲೆ ಅಟ್ಯಾಕ್ ಮಾಡಕ್ಕೆ ಈಸಿ ಆಗುತ್ತೆ.
ಸರಳವಾಗಿ ಹೇಳಬೇಕು ಅಂದ್ರೆ, ಸಣ್ಣ ಕರುಳಿನಲ್ಲಿ ಎಲ್ಲ ಪೋಷಕಾಂಶಗಳ ಫೈನಲ್ ಬ್ರೇಕ್ಡೌನ್ ಆಗತ್ತೆ. ಕಾರ್ಬೋಹೈಡ್ರೇಟ್ಗಳು ಗ್ಲೂಕೋಸ್ ಆಗಿ, ಪ್ರೋಟೀನ್ಗಳು ಅಮೈನೋ ಆಮ್ಲಗಳಾಗಿ ಮತ್ತೆ ಕೊಬ್ಬುಗಳು ಕೊಬ್ಬಿನಾಮ್ಲ ಹಾಗೂ ಗ್ಲಿಸರಾಲ್ ಆಗಿ ಬದಲಾಗುತ್ತೆ. ಈ ಸಿಂಪಲ್ ರೂಪಗಳನ್ನ ನಮ್ಮ ದೇಹದ ಸೆಲ್ಸ್ಗಳು ಈಸಿಯಾಗಿ ಹೀರ್ಕೊಳ್ಬಹುದು. ಸರಿ, ಜೀರ್ಣಕ್ರಿಯೆ ಮುಗಿತು. ಈಗ ಮುಂದೇನು? ಈಗ ಆ ಜೀರ್ಣವಾದ ಪೋಷಕಾಂಶಗಳನ್ನ ದೇಹದೊಳಗೆ ಹೀರ್ಕೊಳ್ಬೇಕು ಮತ್ತೆ ಜೀರ್ಣವಾಗದೆ ಉಳಿದ ತ್ಯಾಜ್ಯವನ್ನ ಹೊರಗಾಕ್ಬೇಕು. ಈ ಹಂತ ಈಗ ಶುರುವಾಗುತ್ತೆ.
ಸಣ್ಣ ಕರುಳಿನ ಒಳಗಿನ ಡಿಸೈನ್ ಇದೆಯಲ್ಲ, ಅದು ನಿಜಕ್ಕೂ ಒಂದು ಅದ್ಭುತ. ಅದರ ಒಳಪದರದಲ್ಲಿ ವಿಲ್ಲಾಯ್ ಅಂತ ಲಕ್ಷಾಂತರ ಬೆರಳಿನ ತರಹದ ರಚನೆಗಳಿವೆ. ಇವುಗಳ ಒಂದೇ ಒಂದು ಕೆಲಸ, ಪೋಷಕಾಂಶಗಳನ್ನ ಹೀರ್ಕೊಳ್ಳಕ್ಕೆ ಸರ್ಫೇಸ್ ಏರಿಯಾವನ್ನ, ಅಂದ್ರೆ ಮೇಲ್ಮೈ ವಿಸ್ತೀರ್ಣವನ್ನ ಸಿಕ್ಕಾಪಟ್ಟೆ ಜಾಸ್ತಿ ಮಾಡೋದು. ಈ ವಿಲಾಯ್ಗಳಲ್ಲಿರೋ ಸಣ್ಣ ಸಣ್ಣ ರಕ್ತನಾಳಗಳು ಪೋಷಕಾಂಶಗಳನ್ನ ಹೀರ್ಕೊಂಡು ನಮ್ಮ ದೇಹದ ಪ್ರತಿಯೊಂದು ಜೀವಕೋಶಕ್ಕೂ ಸಪ್ಲೈ ಮಾಡ್ತವೆ.
ಇನ್ನು ಹೀರಿಕೊಳ್ಳದೆ ಉಳಿದ ಆಹಾರ ದೊಡ್ಡ ಕರುಳಿಗೆ ಹೋಗುತ್ತೆ. ಇಲ್ಲಿ ಮುಖ್ಯವಾಗಿ ಆಗೋದು ಅದರಲ್ಲಿರೋ ನೀರು ಮತ್ತೆ ಕೆಲವು ಲವಣಗಳ ಹೀರಿಕೆ. ಕೊನೆಗೆ ಉಳಿಯೋ ತ್ಯಾಜ್ಯ ಪದಾರ್ಥ ಗಟ್ಟಿಯಾಗಿ ಗುದದ್ವಾರದ ಮೂಲಕ ನಮ್ಮ ದೇಹದಿಂದ ಹೊರಗೆ ಹೋಗುತ್ತೆ.
ನಾವು ಈಗ ಜೀರ್ಣಾಂಗ ವ್ಯೂಹದ ಪ್ರಯಾಣದ ಕೊನೆಗೆ ಬಂದಿದ್ದೇವೆ. ಆದರೆ ಒಂದು ನಿಮಿಷ ಯೋಚನೆ ಮಾಡಿ, ಈ ಇಡೀ ಸಿಸ್ಟಮ್ನ ಆರೋಗ್ಯ ಎಲ್ಲಿಂದ ಶುರುವಾಗುತ್ತೆ? ಉತ್ತರ ನಾವು ಎಲ್ಲಿಂದ ಈ ಜರ್ನಿ ಶುರು ಮಾಡಿದ್ವೋ ಅಲ್ಲೇ ಇದೆ.
ಹೌದು, ಒಂದು ಒಳ್ಳೆಯ ಜೀರ್ಣಕ್ರಿಯೆಗೆ ಅಡಿಪಾಯ ಇರೋದು ನಮ್ಮ ಬಾಯಿಯ ಆರೋಗ್ಯದಲ್ಲಿ, ಅಂದ್ರೆ ನಮ್ಮ ಹಲ್ಲುಗಳ ಆರೋಗ್ಯದಲ್ಲಿ. ಹಲ್ಲುಗಳೇ ಸರಿ ಇಲ್ಲ ಅಂದ್ರೆ ಜೀರ್ಣಕ್ರಿಯೆಯ ಮೊದಲನೇ ಹಂತ, ಅಂದ್ರೆ ಆಹಾರವನ್ನ ಸರಿಯಾಗಿ ಜಗಿಯೋದೇ ಆಗಲ್ಲ ಅಲ್ವಾ?
ಈ ದಂತಕ್ಷಯ ಅಥವಾ ಹಲ್ಲು ಹುಳುಕಾಗೋದು ಒಂದೇ ದಿನದಲ್ಲಾಗಲ್ಲ. ಅದಕ್ಕೆ ಕೆಲವು ಹಂತಗಳಿವೆ. ಮೊದಲು ನಾವು ತಿಂದ ಆಹಾರದ ಕಣಗಳು ಮತ್ತೆ ಬ್ಯಾಕ್ಟೀರಿಯಾಗಳು ಸೇರಿ ಹಲ್ಲಿನ ಮೇಲೆ ಒಂದು ಪದರವನ್ನ, ಅಂದರೆ ಪ್ಲೇಕನ್ನ ಉಂಟು ಮಾಡ್ತವೆ. ಆಮೇಲೆ ಈ ಬ್ಯಾಕ್ಟೀರಿಯಾಗಳು ಸಕ್ಕರೆಯನ್ನ ಬಳಸಿ ಆಮ್ಲವನ್ನ ಪ್ರೊಡ್ಯೂಸ್ ಮಾಡ್ತವೆ. ಈ ಆಮ್ಲ ಹಲ್ಲಿನ ಮೇಲಿರೋ ಗಟ್ಟಿಯಾದ ದಂತಕವಚವನ್ನ ನಿಧಾನವಾಗಿ ಕರಗಿಸ್ತೆ. ಇದನ್ನ ನಾವು ಹಾಗೆ ಬಿಟ್ರೆ ಅದು ಒಳಗಿರೋ ದಂತಮಜ್ಜೆವರೆಗೂ ಹೋಗಿ ಸೋಂಕಿಗೆ ಕಾರಣವಾಗಬಹುದು. ಅದಕ್ಕೆ ಊಟ ಆದ್ಮೇಲೆ ಹಲ್ಲು ಉಜ್ಜುವುದು ಈ ಪ್ಲೇಕನ್ನ ತೆಗೆಯೋಕೆ ಸಹಾಯ ಮಾಡುತ್ತೆ.
ಹಾಗಿದ್ರೆ ನಮ್ಮ ಇಡೀ ಜೀರ್ಣಾಂಗ ವ್ಯವಸ್ಥೆಯನ್ನ ಆರೋಗ್ಯವಾಗಿ ಇಟ್ಕೊಳ್ಳೋಕೆ ನಾವು ತಗೋಬೋದಾದ ಮೊದಲನೇ ಮತ್ತು ಅತಿ ಸಿಂಪಲ್ ಆದ ಹೆಜ್ಜೆ ಯಾವುದು? ಉತ್ತರ ತುಂಬಾ ಸ್ಪಷ್ಟವಾಗಿದೆ, ನಮ್ಮ ಬಾಯಿಯ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು. ಯಾಕಂದ್ರೆ ಪ್ರತಿಯೊಂದು ದೊಡ್ಡ ಪ್ರಯಾಣವೂ ಶುರುವಾಗೋದು ಒಂದು ಸಣ್ಣ ಹೆಜ್ಜೆಯಿಂದಲೇ ಅಲ್ವಾ? ಇದರ ಬಗ್ಗೆ ಯೋಚನೆ ಮಾಡಿ.